ನಮಸ್ಕಾರ, ನಾನು ಶ್ರೀಪತಿ ಹೆಗಡೆ ಅಕ್ಕಾಡಿ. ನಮ್ಮೆಲ್ಲ Media Focus ವೀಕ್ಷಕ ಮಿತ್ರರಿಗೆ ಸ್ವಾಗತ. ಗ್ರಾಮೀಣ ಭಾಗದಲ್ಲಿ ಒಂದು ಫೇಮಸ್ ಗಾದೆ ಮಾತಿದೆ, ದುಡ್ಡು ಕೊಟ್ಟು ಚೌಡಿ ಬಿಡಿಸ್ಕೊಂಡ ಅಂತ. ಧರ್ಮಸ್ಥಳ ವಿರುದ್ಧ ಆರೋಪ ಮಾಡಿದವರ ಸ್ಟೋರಿ ದೂರು ಕೊಟ್ಟು ಆರೋಪಿಗಳಾದ್ರೆ ಅಂದ್ರೆ ಬೀದಿಯಲ್ಲಿ ಹೋಗುವ ಮಾರಿ ಮನೆಗೆ ಕರೆತಂದಂತೆ. ಬುರುಡೆ ಗ್ಯಾಂಗ್ ಹೇಳಿದ್ದನ್ನೇ ನಂಬಿ SIT ನೇಮಿಸಿದ ರಾಜ್ಯ ಸರ್ಕಾರ ತಲೆಯು ಖಾಲಿ ಬುರುಡೆ. ಸೈದ್ಧಾಂತಿಕ ಭಯೋತ್ಪಾದನೆ ಬುರುಡೆ ಗ್ಯಾಂಗ್ ಜೊತೆ ಸರ್ಕಾರವೂ ಭಾಗಿಯಾಯ್ತಾ? ಮಗುವ ಮುಂದೆ ಎಡವಿ ಬಿದ್ದಂತೆ ರಾಜ್ಯ ಕಾಂಗ್ರೆಸ್ ಸರ್ಕಾರ. ಕೆಲ ತಿಂಗಳಿಂದ ರಾಜ್ಯದಲ್ಲಿ ಬುರುಡೆ ಪ್ರಕರಣ ಮೌನವಾಗಿ ಬೆಳೀತಾ ಇತ್ತು. ಪತ್ರಿಕೆ ಆರೋಪವಾಗಿ ದೃಶ್ಯ ಮಾಧ್ಯಮ ಜಾಡಿಸಿದ್ದೇ ಜಾಡಿಸಿದ್ದು. ಆದರೆ ಕಾನೂನು, ರಾಜಕೀಯ ಮತ್ತು ಸಮಾಜಶಾಸ್ತ್ರ ವಲಯದಲ್ಲಿ ಪ್ರಕರಣ ಗುಪ್ತ ಜ್ವಾಲಾಮುಖಿ. ಅರ್ಥ ಆಗಬೇಕಿತ್ತು, ಒಡನಾಡಿ ಎಂಟ್ರಿ ಕೊಟ್ಟಿದೆ ಅಂದ್ರೆ ಅದರಲ್ಲಿ ಏನೋ ಉದ್ದೇಶ ಇದೆ ಅಂತ. ಹಾಗೆ ಕೇಸರಿ ಶಾಲು ಜಟ್ಕನ ಕಲ್ಲಿಗೆ ಕುಂಕುಮ ಹಚ್ಚಿದ ಹಾಗೆ ಹಣೆಗೆ ಕುಂಕುಮ ಇಟ್ಟವರು ಹಿಂದೂಗಳಾಗೋಲ್ಲ ಅಂತ. ಅಯ್ಯೋ, ಸೌಜನ್ಯಗೆ ನ್ಯಾಯ ಸಿಗಬೇಕು ಭಾವನಾತ್ಮಕ ವಿಷಯ ಮುಂದಿಟ್ಕೊಂಡಷ್ಟೇ ಅಲ್ಲ, ನಿಮ್ಮ ಮನೆ ಹೆಣ್ಮಗುವಿಗೆ ಹೀಗಾಗಿದ್ರೆ ನೀವೇನ್ ಮಾಡ್ತಿದ್ರಿ ವೀಕ್ನೆಸ್ ಮುಂದಿಟ್ಕೊಂಡು ಹೋರಾಟದ ವೇದಿಕೆ ಕಟ್ಟಲಾಯಿತು. ಆದರೆ ನಮ್ಮ ಮನೆ ಹೆಣ್ಣು ಮಗಳಿಗೆ ಹೀಗಾಗಿದ್ರೆ ಕಾನೂನು ಮೂಲಕ ಹೋರಾಟ ಮಾಡ್ತೇವೆ ಅಂತ ಯಾರು ಹೇಳಲೇ ಇಲ್ಲ. ತಿಮರೋಡಿ ಮಾತು ನಂಬಿದ ಸಂಘಟನೆ ನಾವಿದ್ದೇವೆ ಅಂತ ಗಂಟಲ ದೊಡ್ಡವರು ಮಾಡಿದ್ದಷ್ಟೇ ಅಲ್ಲ, ಜನ ಸೇರಿಸಿದ್ರು. ಹಣ ಕಲೆಕ್ಟ್ ಮಾಡುವ ತನಕ ಮುಂಚೂಣಿಯಲ್ಲಿತ್ತು. ಬುರುಡೆ ಗ್ಯಾಂಗ್ ಸರ್ಕಾರ ಸಾರ್ವಜನಿಕರಿಗೆ ಟೋಪಿ ಹಾಕಿಬಿಡ್ತು. ಆದರೆ ಇದುವರೆಗೆ ಧರ್ಮಸ್ಥಳ ವಿರುದ್ಧ ನಡೆದ ಅಪಪ್ರಚಾರ, ಅವಹೇಳನ, ಅವಮಾನ, ಡ್ಯಾಮೇಜಿಗೆ ನ್ಯಾಯ ಕೊಡೋದು ಯಾರು? ಇದೊಂದು ಸೈದ್ಧಾಂತಿಕ ಭಯೋತ್ಪಾದನೆ ಅಂತ ಯಾಕೆ ಅರ್ಥವೇ ಆಗಲಿಲ್ಲ? ಯಾವನೋ ಸಾಬಿ MD Sameera ಮಾಡಿದ್ದ AI video ಬಾಯಿ ಚಪ್ಪರಿಸಿ ನೋಡಿದ್ರಿ. ಆದರೆ ನಮ್ಮ ಮನೆ ವಿಷಯ ನಾವು ನೋಡ್ಕೋತೀವಿ, ನೀನ್ ಯಾವ ಸೀಮೆ ದೊಣ್ಣೆ ನಾಯಕ ಅಂತ ಯಾರಾದ್ರೂ ಕೇಳಿದ್ರ? ನೂಪುರ್ ಶರ್ಮಾ ಸಂಗತಿ ಇಟ್ಕೊಂಡು ಫೇಸ್ಬುಕ್ ಲೈವ್ನಲ್ಲಿ ಟೈಲರ್ ಕತ್ತು ಸೀಳಿದ ಬ್ರದರ್ಹುಡ್ ಧರ್ಮದ ವಿರುದ್ಧ ಇಂಥದ್ದೇ ವಿಡಿಯೋ ಸಾಯಲಿ ಆರೋಪ ಮಾಡಿ ಬದುಕೋದುಂಟ? ಸಾಬ್ರು ಬಂದು ಉಜಿರೆಯಲ್ಲಿ ಪ್ರತಿಭಟನೆ ಮಾಡ್ತಾರೆ ಅಂದ್ರೆ ಅದರ ಹಿಂದೆ ನಮ್ಮ ಧಾರ್ಮಿಕ ಕ್ಷೇತ್ರದ ಅಪಮೌಲ್ಯ ಆಗತ್ತಂತ ಅನಿಸ್ಲೇ ಇಲ್ವಲ್ರಿ? ಪದೇ ಪದೇ ಸಾಕ್ಷಿ ಇದೆ ಅಂತ ಹೇಳುತ್ತಲೇ ಒಂದೇ ಒಂದು ಸಾಕ್ಷಿ ಬಿಡುಗಡೆ ಮಾಡದ ಮಟ್ಟಣ್ಣನವರು ಹೇಳಿದ್ದು ಸತ್ಯ ಅಂತ ನಂಬಿದವರು ಅದೇ ಚಕ್ರವರ್ತಿ ಸೂಲಿಬಲೆ, ವಸಂತ ಗಿಳಿಯಾರು, ಕಿರಿಕ್ ಕೀರ್ತಿ, ಜಿತೇಂದ್ರ ಕುಂದೇಶ್ವರ, ಪುನೀತ್ ಕೆರೆಹಳ್ಳಿ ಸಾಕ್ಷಿ ಸಮೇತ ಜನರ ಮುಂದಿಟ್ಟರು. ಅವರ ಅನುಮಾನದಲ್ಲಿ ನೋಡಿದರೆ ವಿನಃ ಇದೊಂದು ಸೈದ್ಧಾಂತಿಕ ಭಯೋತ್ಪಾದನೆ ಅನ್ನಿಸ್ಲೇ ಇಲ್ವಲ್ರಿ?
ಮಗಳೇ ಇಲ್ಲದ ಸುಜಾತ ಭಟ್ ಮುಂದಿಟ್ಕೊಂಡು ಧೂರ್ತ ಸಮೀರ, ಅಮ್ಮ ನಿಮ್ಗೆ ಎಷ್ಟು ನೋವಾಗಿರ್ಬೇಕು ಅಲ್ವೇನ್ರಿ ಅಂತ ನಮ್ಮ ಹೃದಯ ಮಿಡಿಯುತ್ತೆ. ಆದರೆ ಧರ್ಮಸ್ಥಳಕ್ಕೆ JCB ನುಗ್ಗಿಸುವ ಮಾತನಾಡಿದವರು ಹೀರೋಗಳಾದರು. ದೇವಸ್ಥಾನಕ್ಕೆ ಕಲ್ಲು ಹೊಡಿಬೇಕು ಅಂತ ಹೆಮ್ಮಕ್ಕಳ ಬಗ್ಗೆ ಮರುಕಪಟ್ರಲ್ಲ, ನಿಮಗೆ ಇದೊಂದು ದ್ರೋಹದ ಸಂಚು ಅಂತ ಅನಿಸ್ಲೇ ಇಲ್ವಾ? ಇದು ಕೊಲೆ, ಅತ್ಯಾಚಾರ, ಶವ ಹುಡುಕಿದ್ದು ಹಲ್ಲೆ ಪ್ರಕರಣ ಅಲ್ಲ, ಇದು ಸೈದ್ಧಾಂತಿಕ ಭಯೋತ್ಪಾದನೆ ಆರೋಪದ ಮಟ್ಟಕ್ಕೆ ಏರಿದೆ ಬುರುಡೆ ಪ್ರಕರಣ. ಈ ಕೇಸ್ ಹೃದಯದಲ್ಲಿ ಮೂವರು ದೂರುದಾರರು. ಆದರೆ SIT ತನಿಖೆ ಹೇಳುವುದೇನು ಗೊತ್ತಾ? ದೂರು ಕೊಟ್ಟವರೇ ಅಪರಾಧಿಗಳು, ಅದಕ್ಕೆ ಜವಾಬ್ದಾರರು ಯಾರು? ಈ ಕಥೆಯ 6 ಪಾತ್ರಧಾರಿಗಳು ಯಾರು? ಸುಪ್ರೀಂ ಕೋರ್ಟ್ಗೆ ದೂರು ರದ್ದು ಮಾಡಿದ್ರು ಮುಚ್ಚಿಟ್ಟು ಕ್ರಿಮಿನಲ್ ಅಫೆನ್ಸ್ ಎಂದರೆ ಏನು ಎನ್ನುವುದನ್ನು ತಿಳಿಸಲು ಮೊದಲು ಚಿಕ್ಕ ಮಾಹಿತಿ ಕೊಟ್ಬಿಡ್ತೀನಿ, ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ಧರ್ಮಸ್ಥಳದ ಮೇಲಿನ ಆರೋಪ ಎಂದು ಆರಂಭ ಆಯಿತು, ಕಾರಣ ನಿಮಗೆ ಗೊತ್ತಿಲ್ಲ ಅಂತಲ್ಲ, ಆದರೆ ಸಣ್ಣ ವಿವರ ಕೊಟ್ಬಿಡ್ತೀನಿ. ಸೌಜನ್ಯ ಅತ್ಯಾಚಾರ ಕೊಲೆ ಪ್ರಕರಣ 2012 ದಕ್ಷಿಣ ಕನ್ನಡ ಜಿಲ್ಲೆ ಧರ್ಮಸ್ಥಳ ಸಮೀಪ ಉಜಿರೆಯಲ್ಲಿ ನಡೆದ ನಂತರ ಎಲ್ಲ ಸಂಗತಿಗಳು ಚೈನ್ ಲಿಂಕ್ ಅಂತೆ ಮುಂದುವರಿತಾ ಬರುತ್ತೆ. 2012 ಅಕ್ಟೋಬರ್ 9 ಅಲ್ಲಿ ವಿದ್ಯಾರ್ಥಿನಿ ಸೌಜನ್ಯ ನಾಪತ್ತೆ ಆಗ್ತಾಳೆ. ಮರುದಿನ ಅಂದ್ರೆ ಅಕ್ಟೋಬರ್ 10 ಆಕೆ ಮೃತದೇಹ ಮುನ್ನಸಂಕ ಪೊದೆಯಲ್ಲಿ ಪತ್ತೆಯಾಗುತ್ತೆ. ಆಕೆ ಮೇಲೆ ಅತ್ಯಾಚಾರ ನಡೆಸಿ ಆಕೆಯ ಶಾಲನ್ನೇ ಬಳಸಿ ಉಸಿರು ಗಟ್ಟಿಸಿ ಕೊಲೆ ಮಾಡಲಾಗಿತ್ತು. ಸ್ಥಳೀಯ ಪೊಲೀಸರು ಆರಂಭದಲ್ಲಿ ಸಂತೋಷ್ ರಾವ್ ಬಂಧಿಸ್ತಾರೆ. ನಂತರ ಪ್ರಕರಣ CID ಮತ್ತೆ ಬಳಿಕ CBI ತನಿಖೆಗೆ ವಹಿಸಲಾಗುತ್ತೆ. ಆದರೆ ಸೌಜನ್ಯ ಕುಟುಂಬ, ನಮ್ಮ ಹೋರಾಟಗಾರರು ಆರೋಪ ಏನಂದ್ರೆ ಸಂತೋಷ್ ರಾವ್ ಅಪರಾಧಿಯಲ್ಲ, ಪ್ರಭಾವಿ ವ್ಯಕ್ತಿಗಳು, ಅವರ ಕುಟುಂಬ ಸದಸ್ಯರು ನಿಜವಾದ ಅಪರಾಧಿಗಳನ್ನು ರಕ್ಷಿಸುತ್ತಿದ್ದಾರೆ ಎಂದು ಆರೋಪಿಸಿದರು. 11 ವರ್ಷ ವಿಚಾರಣೆ ನಂತರ ಬೆಂಗಳೂರು ವಿಶೇಷ CBI ನ್ಯಾಯಾಲಯ 2023 ಜೂನ್ 16 ಆರೋಪಿ ಸಂತೋಷ್ ರಾವ್ ನಿರ್ದೋಷಿ ಎಂದು ಖುಲಾಸ್ ಮಾಡುತ್ತೆ. ಇಲ್ಲಿ ಒಂದು ಪ್ರಮುಖ ಸಂಗತಿ ಗಮನಿಸಬೇಕು ಅಂತಂದ್ರೆ ಸಂತೋಷ್ ರಾವ್ ಬಿಡುಗಡೆಗೆ ಸಾಕ್ಷ್ಯಾಧಾರಗಳ ಕೊರತೆಯೇ ಹೊರತು ಕ್ಲೀನ್ ಚಿಟ್ ಕೊಟ್ಟಿಲ್ಲ. ಹಾಗೆ ತನಿಖೆಯ ಲೋಪ ನ್ಯಾಯಾಲಯ ಕೂಡ ಉಲ್ಲೇಖಿಸಿತು. ಸಂತೋಷ್ ರಾವ್ ಖುಲಾಸ್ ಆದ ನಂತರ ನಿಜವಾದ ಅಪರಾಧಿಗಳ ಪತ್ತೆ ಹಚ್ಚಲು ಪ್ರಕರಣದ ಮರು ತನಿಖೆಗೆ ರಾಜ್ಯಾದ್ಯಂತ ತೀವ್ರ ಪ್ರತಿಭಟನೆ ಮತ್ತು ಆಂದೋಲನ ನಡೆಯಿತು. ಸೌಜನ್ಯ ತಾಯಿ ಕುಸುಮಾವತಿ ಮತ್ತು ಹೋರಾಟಗಾರರು ಸಲ್ಲಿಸಿದ್ದ ಮರು ತನಿಖೆ ಮನವಿ ಕರ್ನಾಟಕ ಹೈಕೋರ್ಟ್ ವಜಾಗೊಳಿಸಿತು. 2024 ಆಗಸ್ಟ್ ಮತ್ತು ಸೆಪ್ಟೆಂಬರ್ನಲ್ಲಿ ಮರು ತನಿಖೆಗೆ ಅವಕಾಶ ನೀಡಿದರೂ ಯಾವುದೇ ಪ್ರಯೋಜನ ಆಗಲಿಲ್ಲ ಎಂದು ಹೈಕೋರ್ಟ್ ಅಭಿಪ್ರಾಯಪಟ್ಟಿತು.
ಸಿಬಿಐ ತನ್ನದೇ ನ್ಯಾಯಾಲಯದ ತೀರ್ಪಿನ ವಿರುದ್ಧ ಹೈಕೋರ್ಟ್ಗೆ ಮೇಲ್ಮನವಿ ಸಲ್ಲಿಸಿತು. ಆಮೇಲೆ ಶುರುವಾಯಿತು ನೋಡಿ ಶಾಸನ, ಸಾರ್ವಜನಿಕ ಚರ್ಚೆ ಮತ್ತು ನ್ಯಾಯಕ್ಕಾಗಿ ಆಗ್ರಹ. ಯೂಟ್ಯೂಬರ್ಗಳ ಅಬ್ಬರ ಸಂತೋಷ್ ರಾವ್ ಖುಲಾಸ್ ನಂತರ ನಿಜವಾದ ಅಪರಾಧಗಳ ಪತ್ತೆ ಹಚ್ಚಲು ಪ್ರಕರಣದ ಮರು ತನಿಖೆಗೆ ರಾಜ್ಯಾದ್ಯಂತ ತೀವ್ರ ಪ್ರತಿಭಟನೆ ಆಂದೋಲನ ನಡೆಯಿತು. ಸೌಜನ್ಯ ತಾಯಿ ಕುಸುಮಾವತಿ ಮತ್ತು ಹೋರಾಟಗಾರರು ಸಲ್ಲಿಸಿದ ಮರು ತನಿಖೆ ಮನವಿ ಕರ್ನಾಟಕ ಹೈಕೋರ್ಟ್ ವಜಾಗೊಳಿಸಿ ಹಾಕಿತು. ಬುರುಡೆ ಗ್ಯಾಂಗ್ ಗುಂಪಿನ ಸದಸ್ಯರ ವಿರುದ್ಧವೇ ಎಸ್ಐಟಿ ಷಡ್ಯಂತ್ರದ ಆರೋಪ ಹೊರಿಸಿ ಬೆಳ್ತಂಗಡಿ ನ್ಯಾಯಾಲಯಕ್ಕೆ ಪ್ರಾಥಮಿಕ ವರದಿ ಸಲ್ಲಿಸಿದೆ. ಸೌಜನ್ಯ ಪ್ರಕರಣದಲ್ಲಿ ನ್ಯಾಯಕ್ಕಾಗಿ ಹೋರಾಟ ನಡೆಸಿದ ಮತ್ತು ಧರ್ಮಸ್ಥಳದ ಸುತ್ತ ನೂರಾರು ಶವ ಹೂತು ಹಾಕಲಾಗಿದೆ ಎಂದು ಆರೋಪಿಸಿದ್ದ ಮಹೇಶ್ ಶೆಟ್ಟಿ ತಿಮರೋಡಿ, ಸುಜಾತ ಭಟ್, ಜಯಂತ್ ಟಿ ಮತ್ತು ಇತರ ಒಟ್ಟು 9 ಜನ ಎಸ್ಐಟಿ ತನಿಖೆಯಲ್ಲಿ ಆರೋಪಿಗಳು. ಗ್ಯಾಂಗ್ ಧಾರ್ಮಿಕ ಕೇಂದ್ರದ ವಿರುದ್ಧ ಸುಳ್ಳು ಆರೋಪ ಮಾಡಿ ಕ್ರಿಮಿನಲ್ ಪಿತೂರಿ ನಡೆಸಿದೆ ಎಂದು ವರದಿಯಲ್ಲಿ ಉಲ್ಲೇಖಿಸಲಾಗಿದೆ. ಅನಾಮಿಕ ವ್ಯಕ್ತಿ ಮಾಸ್ಕ್ ಮ್ಯಾನ್ ಸೃಷ್ಟಿಸಿ ಸುಳ್ಳು ಮಾಹಿತಿ ಪಡೆದಿದ್ದಾರೆ, ಹರಡಿದ್ದಾರೆ ಎಂದು ಹೇಳಲಾಗುತ್ತೆ. ಎಸ್ಐಟಿ ಅಧಿಕಾರಿಗಳು ತಮ್ಮ ಪ್ರಾಥಮಿಕ ತನಿಖಾ ವರದಿ ಬೆಳ್ತಂಗಡಿ ನ್ಯಾಯಾಲಯಕ್ಕೆ ಸಲ್ಲಿಸಿದ್ದಾರೆ. ಈ ವರದಿಯಲ್ಲಿ ಗ್ಯಾಂಗ್ ಸದಸ್ಯರ ವಿರುದ್ಧ ಜಾಮೀನು ರಹಿತ ಸೆಕ್ಷನ್ ದಾಖಲಾಗಿದೆ. ನ್ಯಾಯಾಲಯ ಎಸ್ಐಟಿ ವರದಿ ಪರಿಗಣನೆಗೆ ತೆಗೆದುಕೊಂಡ ನಂತರ ಆರೋಪಿಗಳ ಬಂಧಿಸಿದರೂ ಅಚ್ಚರಿಯೇನೂ ಇಲ್ಲ, ಅಥವಾ ಆರೋಪಿಗಳ ಬಂಧನಕ್ಕೆ ಪೊಲೀಸರಿಗೆ ಸೂಚನೆ ಕೊಡುವ ಸಾಧ್ಯತೆಯಿದೆ. ಸ್ನೇಹಿತರೆ, ಧರ್ಮಸ್ಥಳ ಕರಾವಳಿ ಕರ್ನಾಟಕದ ಪ್ರಮುಖ ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಕೇಂದ್ರ. ಶಾಂತಿ, ಸಂಪತ್ತು, ಸೇವೆ ಎಂಬ ಮೂರು ಸ್ತಂಭಗಳಿಗೆ ಇದು ಹೆಸರು. ಅಲ್ಲೂ ಕೆಲವರು ಬುರುಡೆ ಅಂದ್ರೆ ಇದು ಸೈದ್ಧಾಂತಿಕ ವಿಚಾರಾತ್ಮಕ ಭಯೋತ್ಪಾದನೆ ಆರೋಪ ಧರ್ಮಸ್ಥಳವನ್ನು ಟಾರ್ಗೆಟ್ ಮಾಡಲಾಯಿತು. ಆರೋಪಿ ಸ್ಥಾನದಲ್ಲಿ ನಂಬರ್ 1 ಯಾರು ಗೊತ್ತಾ? ಚಿನ್ನಯ್ಯ. ನಂಬರ್ 2 ಮಹೇಶ್ ಶೆಟ್ಟಿ ತಿಮರೋಡಿ. ಮೂರನೇ ಸ್ಥಾನದಲ್ಲಿ ಗಿರೀಶ್ ಮಟ್ಟಣ್ಣನವರಿದ್ದರೆ, ನಾಲ್ಕನೇ ಸ್ಥಾನದಲ್ಲಿ ವಿಠಲಗೌಡ, ಐದನೇ ಸ್ಥಾನದಲ್ಲಿ ಜಯಂತ್, ಆರನೇ ಸ್ಥಾನದಲ್ಲಿ ಸುಜಾತ ಭಟ್ ಇದ್ದಾಳೆ. ದೂರು ಕೊಟ್ಟು ಕ್ಷಣದಿಂದಲೇ ಕಾನೂನು ವಲಯದಲ್ಲಿ ಒಂದು ಸಂಶಯ ಹುಟ್ಟಿತು. ದೂರು ನಿಜವಾಗಿಯೂ ಬಾಧಿತರದ್ದ ಅಥವಾ ಇನ್ನೊಬ್ಬರ ದಿಶಾನಿರ್ದೇಶಕ ಇದ್ದಾರ ಪ್ರಶ್ನೆಗೆ ಉತ್ತರ ಕಂಡುಕೊಳ್ಬೇಕಲ್ವ? ಹಿಂದೆ ಮುಂದೆ ನೋಡದೆ ಎಸ್ಐಟಿ ನೇಮಿಸಿದ ಸರ್ಕಾರದ ಮಾನ ಉಳಿಸಿಕೊಳ್ಬೇಕಲ್ವಾ? ಆರೋಪಿತ 6 ಜನರು ಹೇಳಿದ್ದು ಒಂದೇ ಸ್ಕ್ರಿಪ್ಟ್ ಡೈಲಾಗ್ಸ್, ಒಂದೇ ಕತೆ, ಒಂದೇ ರೇಟ್ ಬಳಸಿ ವಿಚಾರಾತ್ಮಕ ದಾಳಿ ನಡೆಸಲು ಯತ್ನಿಸಿದ್ದಾರೆ ಎಂಬುದು ತನಿಖೆ ನಿಲುವು. ಎಸ್ಐಟಿ ಇದನ್ನು ಸೈದ್ಧಾಂತಿಕ ಭಯೋತ್ಪಾದಕ ರೀತಿಯ ಮಿಸ್ಲೀಡಿಂಗ್ ಕ್ಯಾಂಪೇನ್ ಎಂದು ಹೆಸರಿಸಿದೆ.
SIT ರಚನೆಗೆ ಮುನ್ನ ಬುರುಡೆ ಗ್ಯಾಂಗ್ ಪ್ರಕರಣ ಹೈಕೋರ್ಟ್ ಇದ್ದಿದ್ರು. ಹೈಕೋರ್ಟ್ ಹೇಳಿದ್ದ ದೂರಿನಲ್ಲಿ ಕ್ರಿಮಿನಲ್ ಆಧಾರವಿಲ್ಲ, ಅಂದರೆ ಕೇಸು ಕಾನೂನಾತ್ಮಕವಾಗಿ ನಿಂತುಕೊಳ್ಳುವ ಮಟ್ಟದಲ್ಲಿ ಮಾಹಿತಿ ಇಲ್ಲ. ಹೀಗಾಗಿ ಹೈಕೋರ್ಟ್ ದೂರನ್ನು ರಿಜೆಕ್ಟ್ ಮಾಡಿತ್ತು. ಆದರೆ ದೂರುದಾರರ ವಿಷಯ ಮುಚ್ಚಿಟ್ಟು SIT ನೇಮಕ ಮಾಡುವಂತೆ ಒತ್ತಡ ಹಾಕಿ ಇಂಥವರೇ SIT ಇರಬೇಕೆಂಬ ಆಯ್ಕೆ ಕೂಡ ಅವರಿದ್ದೇ ಆಗಿತ್ತು ಕಣ್ರಿ. SIT ರಚನೆ ಆಯಿತು. ಇದಕ್ಕಾಗಿ ಸರ್ಕಾರ ಜನಕ್ಕೆ ಖರ್ಚು ಮಾಡಿದ ಹಣ ಬರೋಬ್ಬರಿ ಅಂದರೆ 1.5 ಲಕ್ಷ. ದಿನಕ್ಕೊಂದು ಕಡೆ JCB ತಂದು ಹೊಂಡ ತೆಗೆದಿದ್ದೇ ತೆಗೆದಿದ್ದು. ಆದರೆ ಫುಲ್ ಸ್ಕೆಲಿಟನ್ ಸಿಗಲೇ ಇಲ್ಲ. ಕೊನೆಗೆ ಬಂಗ್ಲೆ ಗುಡ್ಡಕ್ಕೂ JCB ನುಗ್ಗಿಸಲಾಯಿತು. ಗ್ಯಾಂಗ್ ಖಾಲಿ ಬುರುಡೆ ಅಲ್ಲ, ಸರ್ಕಾರಕ್ಕೂ ಖಾಲಿ ಬುರುಡೆ ಶಾಪ ಅಲ್ಲ ರೀ. ಎಲ್ಲಿಂದಲೋ ಬುರುಡೆ ತರ್ತಾರೆ, ಆರೋಪ ಮಾಡ್ತಾರೆ, ಅದರ ಹಿಂದೆ ಮುಂದೆ ಯೋಚಿಸದೆ ಸರ್ಕಾರ SIT ನೇಮಕ ಕೋಣ ಇದೈತೆ ಅಂದ್ರೆ ಒಟ್ಟಿಗೆ ಪಟ್ಟು ಎಂದಂತೆ ಹಾಗೆ ಅಲ್ವಾ? ದಿನದಿಂದ ದಿನಕ್ಕೊಂದು ಸುದ್ದಿ, ಶವ ಸಿಕ್ಕ ಸುದ್ದಿ ಎನ್ನೋದು ನಿರೂಪಿಸೋದಕ್ಕೆ ಸರ್ಕಸ್. ಆದರೆ ಕೊನೆಗೂ ಬುರುಡೆ ಗ್ಯಾಂಗ್ SIT ತನಿಖೆ ಸರಿಯಿಲ್ಲ ಅಂತ ಆರೋಪಿಸಿ ಬಿಡ್ತದೆ. ಆದರೆ ಈಗ ಸುಳ್ಳು ದೂರು ಕೊಡುವ ಕ್ರಿಮಿನಲ್ ತಪ್ಪು ಉಳಿದಿದೆ. ಇದು ದೊಡ್ಡ ಕಾನೂನು ದಾರಿ ತೆರೆದುಕೊಳ್ಳುತ್ತೆ. ಸುಪ್ರೀಂ ಕೋರ್ಟ್ ದೂರು ರದ್ದುಗೊಳಿಸಿದ ನಂತರ, SIT ವರದಿ ಹೇಳಿದ ನಂತರ ರಾಜ್ಯ ಸರ್ಕಾರ ಕೃತಕ ದೂರು ಕೊಟ್ಟವರ ಮೇಲೆ IPC 182, 211, 120 ನಿಯಮದ ಮೇಲೆ ಕ್ರಮ ಆರಂಭಿಸುತ್ತದೆಯಾ? ಇದು ಸಾಮಾನ್ಯ ಕೇಸ್ ಅಂತ ಅಲ್ವೇ ಅಲ್ಲ. ಇದಕ್ಕೆ ಮೂರು ಮಹತ್ವದ ಪರಿಣಾಮ. ಸುಳ್ಳು ದೂರು ಕ್ರಿಮಿನಲ್ ಕೇಸು. IPC 182, 211 ಪ್ರಕಾರ ಸುಳ್ಳು ದೂರು ಫೈಲ್ ಮಾಡಿದರೆ 2 ವರ್ಷ ಜೈಲು ಅಥವಾ ದಂಡ ಅಥವಾ ಎರಡೂ ಕೇಸು. ಕ್ರಿಮಿನೇಷನ್ ಕ್ರಿಮಿನಲ್ ಅಫೆನ್ಸ್ 120B ಇದು ಇನ್ನೂ ಗಂಭೀರ. ರಾಜಕೀಯ ಸಾಮಾಜಿಕ ಪರಿಣಾಮ ಅಂದರೆ ಧರ್ಮಸ್ಥಳದ ಹೆಸರು ಬಳಸಿಕೊಂಡು ಸಮಾಜದಲ್ಲಿ ಭಾವನಾತ್ಮಕ ಗೊಂದಲ ಸೃಷ್ಟಿಸುವುದು ಬೃಹತ್ ಪರಿಣಾಮ ಹೊಂದಿರುತ್ತೆ. ಜನರ ಪ್ರಶ್ನೆ ಒಂದೇ, ಸರ್ಕಾರ ಕ್ರಮ ತೆಗೆದುಕೊಳ್ತದೆಯಾ ಅಥವಾ ವಿಚಾರ ರಾಜಕೀಯವಾಗಿ ಮುಚ್ಚಿಟ್ಟುಕೊಂಡು ಬಿಡ್ತದೆಯಾ? ಈ ಬಗ್ಗೆ ಪ್ರಕರಣ ಬಾಂಬ್ ಸ್ಫೋಟದಂತೆ ಕೇಳಿಸದೇ ಇರಬಹುದು. ಆದರೆ ಸಮಾಜದ ನೆಲಬಿಂಬದಲ್ಲಿ ಸೈದ್ಧಾಂತಿಕವಾಗಿ ನಮ್ಮ ನಿಮ್ಮ ಭಾವನೆ ತಿರುಗಿಸುವ ಸಾಮರ್ಥ್ಯ ಹೊಂದಿರುತ್ತೆ. ಇಂದಿನ ಕತೆ, ಇಂದಿನ ತನಿಖೆ ಇದು ಕೇವಲ ಒಂದು ಪ್ರಕರಣದ ವಿಶೇಷ ಅಲ್ಲ. ಸತ್ಯ ಹೇಗೆ ತಿರುಚಬಹುದು, ಭಯೋತ್ಪಾದನೆ ಎಂಬ ಪದವನ್ನು ಹೇಗೆ ದುರುಪಯೋಗ ಮಾಡಿಕೊಳ್ಳಬಹುದು ಎಂಬುದಕ್ಕೆ ಒಂದು ನಿಜವಾದ ಉದಾಹರಣೆ ಅಲ್ವಾ? ಸ್ನೇಹಿತರೆ, ನಿಮ್ಮ ಅಭಿಪ್ರಾಯ ಕಾಮೆಂಟ್ ಮಾಡಿ. ವಿಡಿಯೋ ಇಷ್ಟವಾದರೆ Media Focus ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಹಾಗೂ ಶೇರ್ ಮಾಡೋದು ಮರಿಬೇಡಿ. ಮತ್ತೊಂದು ಹೊಸ ವಿಷಯದೊಟ್ಟಿಗೆ ನಿಮ್ಮ ಮುಂದೆ ಬರುತ್ತೇನೆ. ಅಲ್ಲಿಯ ತನಕ ನಮಸ್ಕಾರ. ಜೈ ಕರ್ನಾಟಕ, ಜೈ ಹಿಂದ್.